Bagalkot ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಆಸಂಗಿ ಗ್ರಾಮದಲ್ಲಿ ಜನರನ್ನು ಕಾಡುತ್ತಿರುವ ಕೋತಿರಾಜನನ್ನು ಕೊನೆಗೂ ಬಂಧಿಸಿದ ಸಿಬ್ಬಂದಿಗಳು. ಮೂವತ್ತಕ್ಕೂ ಅಧಿಕ ಜನರಿಗೆ ಕಚ್ಚಿ ಗಾಯ ಮಾಡಿದ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ಆಸಂಗಿ ಗ್ರಾಮದ ರಾಜ ಎಂದು ಹೆಸರು ಇಟ್ಟ ಗ್ರಾಮಸ್ಥರು ಆ ರಾಜನಿಗೆ ಹುಚ್ಚು ಹಿಡಿದಿದ್ದು ಅವನು ಸಿಕ್ಕ ಸಿಕ್ಕವರಿಗೆ ಕಚ್ಚುತ್ತಿದ್ದನು. ಆತನನ್ನ ಹಿಡಿಯಲು ಗ್ರಾಮಸ್ಥರು ಹರಸಾಹಸ ಪಡುತ್ತಿದ್ದರೂ ಸಿಗುತ್ತಿರಲಿಲ್ಲ. ಹೌದು ವೀಕ್ಷಕರೇ, ನಾವು ಹೇಳುತ್ತಿರುವ ರಾಜ ಯಾರು ಅಂತ ತೋರಿಸ್ತೀವಿ ನೋಡಿ. ಆ ಹುಚ್ಚು ಕೋತಿ ರಾಜ ನಮ್ಮ ಜಾಲಿನಲ್ಲಿ ಸಿಕ್ಕಿ ಬಿದ್ದಿರುತ್ತಾನೆ. ಈ ಕೋತಿ ರಾಜನನ್ನ ಹಿಡಿಯಲು ಜಮಖಂಡಿಯಿಂದ ಅರಣ್ಯ ಇಲಾಖೆಯವರು ಮತ್ತು ಆಸಂಗಿ ಗ್ರಾಮಸ್ಥರು ಮತ್ತು ಪಂಚಾಯಿತಿ ಸದಸ್ಯರು ಈ ಕೋತಿ ರಾಜನನ್ನು ಬಿಡೋದೇ ಬೇಡ ಎಂದು ಕೋತಿ ರಾಜನನ್ನು ಎಲ್ಲಿ ಹೋದರೂ ಬಿಡದೆ ಹಿಡಿದು ಅರಣ್ಯ ಇಲಾಖೆಗೆ ಒಪ್ಪಿಸಿದ್ದಾರೆ. ಎರಡು ದಿನದ ಹಿಂದೆ ಕೋತಿ ರಾಜನು ಗ್ರಾಮದ ಒಬ್ಬ ವ್ಯಕ್ತಿಯ ಕೈಗೆ ಕಚ್ಚಿದ್ದು ಆ ವ್ಯಕ್ತಿಯನ್ನು ವಿಜಯಪುರ ಆಸ್ಪತ್ರೆಗೆ ರವಾನಿಸುತ್ತಾರೆ. ಅಲ್ಲಿ ಆ ವ್ಯಕ್ತಿಯ ಕೈಗೆ ಹದಿನೆಂಟು ಹೊಲಿಗೆಗಳನ್ನು ಹಾಕಿದ್ದಾರೆ. ಈಗ ಕೋತಿ ರಾಜನ ಭಯ ಇಲ್ಲದೆ ಗ್ರಾಮದ ಜನರು ಗ್ರಾಮದಲ್ಲಿ ತಿರುಗಾಡುತ್ತಿದ್ದಾರೆ. Uday Hosmani, K M M Kannada news, Jamkhandi.